ಹ್ಮ್.
ಎಲ್ಲಿಯವರೆಗೂ ಹಗ್ಗದ ಜ್ಞಾನ ಆಗುವುದಿಲ್ಲವೋ ಅಲ್ಲಿಯವರೆಗೂ ತೋರಿದ ಹಾವು ಹೋಗುವುದಿಲ್ಲ.
ಹ್ಮ್.
ಅದೇ ರೀತಿಯಾಗಿ ಕಪ್ಪೆ ಚಿಪ್ಪಿನಲ್ಲಿ ಇಲ್ಲದ ಬೆಳ್ಳಿ ತೋರಿದಂತೆ,
ಹ್ಮ್.
ಹಗ್ಗದಲ್ಲೇ ಹಾವು ತೋರಿದಂತೆ,
ಹ್ಮ್.
ಪರಮಾರ್ಥವಾಗಿ ಇರುವಂತ ಬ್ರಹ್ಮನಲ್ಲಿ ಆತ್ಮನಲ್ಲಿ ಈ ಪ್ರಪಂಚ ತೋರುತ್ತದೆ.
ಹ್ಮ್.
ತೋರಿದ್ರು ಕೂಡ ಬೆಳ್ಳಿ ಮತ್ತು ಹಾವು ಹೇಗೆ ಮಿಥ್ಯವಿದೆಯೋ ಅದೇ ಪ್ರಕಾರ ಬ್ರಹ್ಮನಲ್ಲಿ ಅಥವಾ ಆತ್ಮನಲ್ಲಿ ಈ ಪ್ರಪಂಚ ಸುಳ್ಳಾದ.
ಹ್ಮ್. ಹ್ಮ್. ಹ್ಮ್.
ಹೌದಿಲ್ಲಮ್ಮ?
ಹೌದು.
ಈ ರೀತಿಯಾಗಿರುವಂತ
ಹ್ಮ್.
ನನ್ನಲ್ಲಿ ಈ ದೇಹವೆನ್ನುವುದು ತೋರುತ್ತದೆ.
ಹ್ಮ್.
ಹೇಗೆ ತೋರುತ್ತದೆ ಅಂದ್ರೆ, ಆತ್ಮ ಸತ್ಯ ಅದ, ಈ ದೇಹ ಅನ್ನೋದು ಮಿಥ್ಯ ಅದ.
ಹ್ಮ್. ಹ್ಮ್. ಹ್ಮ್.
ಮಿಥ್ಯ ಅಂದ್ರೆ ಹಾವಿನಂತೆ,
ಹ್ಮ್.
ಮಿಥ್ಯ ಅಂದ್ರೆ ಬೆಳ್ಳಿಯಂತೆ.
ಹ್ಮ್.
ತೋರ್ತದಂದ್ರೆ ಅಜ್ಞಾನ ಕಾಲದಲ್ಲಿ
ಹ್ಮ್.
ತಪ್ಪು ತಿಳುವಳಿಕೆಯಿಂದ ತೋರುತ್ತದೆ.
ಹ್ಮ್.
ನಿಜವಾದ ವಿಚಾರ ತಿಳುವಳಿಕೆಯಿಂದ ನೋಡಿದರೆ
ಹ್ಮ್.
ಅದು ಆಧಾರವಾಗಿರ್ತಕ್ಕಂಥ ಅಧಿಷ್ಠಾನವಾಗಿರ್ತಕ್ಕಂಥ ವಸ್ತು ಇರುತ್ತದೆ.
ಹ್ಮ್.
ಅದರಂತೆ ನನ್ನಲ್ಲಿ ತೋರಿದ ಈ ದೇಹ ಅನ್ನುವಂಥದ್ದು ಇದು ಮಿಥ್ಯೆ, ಸುಳ್ಳಾದ,
ಹ್ಮ್. ಹ್ಮ್.
ಯಾವಾಗಲೂ ಇರೋದಲ್ಲ.
ಹ್ಮ್.
ಇದರ ಒಳಗೆ ಇರತಕ್ಕಂಥ ಬ್ರಹ್ಮ ಏನಾದ, ಅದು ಮೂರು ಕಾಲದಲ್ಲಿ ಆಬಾಧಿತವಾಗಿ
ಹ್ಮ್. ಹ್ಮ್.
ಬಾಧೆಗೊಳ್ಳುವ ಈ ಪ್ರಪಂಚಕ್ಕೂ ಮತ್ತು ದೇಹಕ್ಕೂ ಆಧಾರವಾಗಿ ಇರುತ್ತದೆ.
ಹ್ಮ್. ಹ್ಮ್.
ಆಧಾರವಾದ ವಸ್ತು ಯಾವಾಗಲೂ ಇರ್ತದ.
ಹ್ಮ್.
ಸುಳ್ಳಾಗಿ ತೋರುವಂತ ದೇಹ ಪ್ರಪಂಚ
ಹ್ಮ್.
ಒಂದಿಲ್ಲ ಒಂದು ದಿನ ಮಹಾಪ್ರಳಯ ಆದವು ಕೂಡ ನಾಶ ಆಗಿ ಹೋಗ್ತದೆ.
ಹ್ಮ್.
ಈ ಪ್ರಪಂಚ ಇರಂಗಿಲ್ಲ ಅಂತ, ನಾಶ ಆಗದೆ.
ಹ್ಮ್. ಹ್ಮ್.
ಈ ರೀತಿಯಾಗಿ
ಹ್ಮ್.
ಆ ಅಂತ ಅಸಾಧ್ಯವಾದ ಶಾಸ್ತ್ರ ವಾಕ್ಯಗಳು ಅದರ ಲಕ್ಷಣವನ್ನು
ಹ್ಮ್.
ಸಾಧ್ಯವಾದಷ್ಟು ಮಟ್ಟಿಗೆ ಸೂಚಿಸಬಲ್ಲವೇ ಹೊರತು
ಹ್ಮ್.
ಅದನ್ನು ಇದು ಮಿಥ್ಯಂ ಎಂದು ನಿರ್ಣಾಯಕವಾಗಿ ಹೇಳಲಾರವು.
ಹ್ಮ್.
ಶಾಸ್ತ್ರಗಳು ಕೂಡ ಹೀಗೆ ಹೇಳುತ್ತವೆ.
ಹ್ಮ್.
ಕಾರಣ,
ಹ್ಮ್.
ಶಾಸ್ತ್ರಗಳು, ವೇದಗಳು ಮತ್ತೆ ಮಾತಿನಿಂದ ಮನಸ್ಸಿನಿಂದ ತಿಳಿಲಿಕ್ಕೆ ಆಗೋದಿಲ್ಲ ಅಂದಾಗ ಈ ಶಾಸ್ತ್ರಗಳು, ಗುರುವಾಕ್ಯಗಳ ಪ್ರಯೋಜನ ಏನು ಅಂತ ಸಂಶಯ ಬರ್ಬೋದು.
ಹ್ಮ್ ಹ್ಮ್
ಆದರೂ ಕೂಡ
ಹ್ಮ್
ಇವು ಹೇಗಿದೆ ಅಂದ್ರೆ, ಮಿಥ್ಯವಾದ ಶಾಸ್ತ್ರ ಗುರುಬೋಧಗಳು ಕೂಡ
ಹ್ಮ್
ಸತ್ಯವಾದ ಸ್ವರೂಪ ಜ್ಞಾನವನ್ನು ಕೊಟ್ಟು ತಾವು ಕೂಡ ನಷ್ಟವಾಗುತ್ತವೆ.
ಹ್ಮ್
ಅದಕ್ಕೆ ಅನುಭವ ಸಾರದ ದೃಷ್ಟಾಂತ ಅದಮ.
ಹ್ಮ್
ಮುಂದಿನ ಪ್ರಸಂಗ ಬಂದಾಗ ಅದನ್ನು ಹೇಳೋಣ.
ಹ್ಮ್
ಹೀಗೆ ಅನುಮಾನ ಪ್ರಮಾಣಗಳಿಗೆ ಮೀರಿದ ಪರವಸ್ತುವನ್ನು
ಹ್ಮ್
ಹೇಗೆ ತಿಳಿಯುವುದಪ್ಪ?
ಹ್ಮ್
ಇವರು ಆತ್ಮ ಇದ್ದಿ, ಬ್ರಹ್ಮ ಇದ್ದಿ, ಪರಮಾತ್ಮನೇ ನೀನಿದ್ದಿ, ನಿನಗೆ ಜನನಿಲ್ಲ, ಮರಣಿಲ್ಲ, ವಿಕಾರಿಲ್ಲ, ಸಾವಿಲ್ಲ, ನೋವಿಲ್ಲ,
ಹ್ಮ್
ಸಂಸಾರವಿಲ್ಲ ಅಂತ ಎಲ್ಲ ಹೇಳ್ತಾರ.
ಹ್ಮ್
ಪ್ರತ್ಯಕ್ಷವಾಗಿ ನಾನು ಜನನ ಇಲ್ಲಂದ್ರೆ ನಾನು ಹುಟ್ಟೀನಿ,
ಹ್ಮ್
ನಿನಗೆ ಮರಣ ಇಲ್ಲ ಅಂದ್ರೆ ಅನುಭವದಿಂದ ನಾನು ಸಾಯ್ತೀನಿ,
ಹ್ಮ್
ನೀನು ಅವಿಕಾರಿ ಅಂದ್ರೆ ನಾನು ವಿಕಾರಿಯಾಗಿದ್ದೇನೆ, ದೇಹ ವಿಕಾರ ಆಗ್ಯದಲ್ಲ
ಹ್ಮ್ ಹೌದು.
ಅಂದಾಗ ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಸುಳ್ಳನ್ನ ಹೇಳುತ್ತಾವೆ ಶಾಸ್ತ್ರಗಳು, ಗುರು ಬೋಧೆಗಳು ಅಂತ
ಹ್ಮ್ ಹ್ಮ್
ನೀನು ತಿಳ್ಕೊಂಡಿದ್ದಾದರೆ ಮತ್ತೆ ಮೃತ್ಯು ದೇವತೆಗೆ ಹೋಗಬೇಕು.
ಹ್ಮ್ ಹ್ಮ್
ಅದಕ್ಕಾಗಿ ನೀ ಏನು ಮಾಡು ಅಂದ್ರೆ, ವೇದವನ್ನ ನುಡಿದಂತ ಪರಮಾತ್ಮ ಋಗ್ವೇದ, ಯಜುರ್ವೇದ, ಸಾಮ, ಅಥರ್ವವೇದ, ನಾಲ್ಕು ವೇದಗಳನ್ನ, ಇಪ್ಪತ್ತೆಂಟು ಆಗಮಗಳನ್ನ,
ಹ್ಮ್ ಹ್ಮ್ ಹ್ಮ್
ನೂರ ಎಂಟು ಜ್ಞಾನ ಕಾಂಡದ ಉಪನಿಷತ್ತುಗಳನ್ನ
ಹ್ಮ್
ಮತ್ತು ಪೂರ್ವದಿಂದ ಇಲ್ಲಿಯವರೆಗೂ ಅದನ್ನ ಅನುಭವ ಮಾಡಿ ಬೋಧಿಸುವಂತ ಗುರು ಪರಂಪರೆಯನ್ನ
ಹ್ಮ್ ಹ್ಮ್
ಆಚಾರ್ಯ ಶಂಕರರ, ಇನ್ನು ಬಸವಾದಿ ಪ್ರಮಥರ, ಇನ್ನು ಋಷಿ ಮುನಿಗಳ ಉಪದೇಶ ಏನ್ ಹೇಳ್ತಾ ಬಂದದಂದ್ರೆ, ನೀನು ಬ್ರಹ್ಮ ಸತ್ಯ, ಜಗನ್ಮಿಥ್ಯ.
ಹ್ಮ್ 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 ಹ್ಮ್
ಆ ವೇದದಲ್ಲಿ ಪರಮಾತ್ಮ ನಮ್ಮನ್ನ ಮೋಸ ಮಾಡೋದಕ್ಕಾಗಿ ಹೇಳಿದ ವಾಕ್ಯ ಅಲ್ಲ ಇವು.
ಹ್ಮ್
ನಮ್ಮನ್ನ ಆಪತ್ತಿನಿಂದ ರಕ್ಷಣೆ ಮಾಡಲಿಕ್ಕೆ ಹೇಳಿಕೊಟ್ಟಂತ ಉಪದೇಶದ ವಾಕ್ಯ.
ಹ್ಮ್
ಅಂದಾಗ ಅಂಥ ವಾಕ್ಯಗಳ ಉಪದೇಶ ಮಾಡುವ ವೇದಗಳ, ಶಾಸ್ತ್ರಗಳ ಮತ್ತು ಗುರು ವಾಕ್ಯವನ್ನ ನೀನು ನಂಬಿಕೆಯನ್ನು ಇಡು ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಂಬಿಕೆ ಇಟ್ಟವರಿಲ್ಲ ಅಂತ.
ಹ್ಮ್
ನಂಬಿಕೆ ಒಂದೇ ಸಾಕು ಸಾಂಬ ಶಿವನ ಒಲಿಮೆಗೆ ಅಂತ ಕೆಲವು ಮಂದಿ ಹೇಳ್ತಾರೆ.
ಹ್ಮ್.
ವಿಶ್ವಾಸ ಇಡಬೇಕಂತ ನಾವು ಗುರುವಾಕ್ಯದಲ್ಲಿ.
ಹ್ಮ್.
ಈ ರೀತಿ ನಮಗೆ ಹಿತವನ್ನ ಬಯಸುವ ಶಾಸ್ತ್ರಗಳೇ ಅಂತಿಮ ಪ್ರಮಾಣ.
ಹ್ಮ್.
ಕರ್ಮಕಾಂಡದ ಪ್ರಮಾಣ ಉಂಟು, ಭಕ್ತಿಕಾಂಡದ ಪ್ರಮಾಣ ಉಂಟು, ಯೋಗ ಶಾಸ್ತ್ರದ ಪ್ರಮಾಣ ಉಂಟು, ಭೌತಶಾಸ್ತ್ರದ ಪ್ರಮಾಣ ಉಂಟು.
ಹ್ಮ್. ಹ್ಮ್.
ಆದರೆ ಎಲ್ಲಕ್ಕಿಂತಲೂ
ಹ್ಮ್.
ನಮಗೆ ಹಿತ್ ಹಿತವನ್ನ ಬಯಸುವ ಶಾಸ್ತ್ರಗಳೇ ಅಂತಿಮ ಪ್ರಮಾಣ.
ಹ್ಮ್. ಹ್ಮ್.
ನಮ್ಮ ಏಳಿಗೆಯನ್ನ, ನಮ್ಮ ಹಿತವನ್ನ, ನಮ್ಮ ರಕ್ಷಣೆಯನ್ನ, ನಮ್ಮ ಸರ್ವ ದುಃಖಗಳನ್ನ ಕಳೆಯುವಂತ ಪ್ರಮಾಣಗಳು ಏನುಂಟು ಅವೇ ಅಂತಿಮವಾದ ಪ್ರಮಾಣ.
ಹ್ಮ್. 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 ಹ್ಮ್.
ಅದಕ್ಕೆ ಗುರುಶಾಸ್ತ್ರ ಇವೇ ಅಂತಿಮ ಪ್ರಮಾಣ ಅಂತ.
ಹ್ಮ್. ಹ್ಮ್.
ಅದನ್ನು ಶ್ರದ್ಧೆಯಿಂದ ನಂಬಿದವರೇ ನಂಬಿದರೆ ನಂಬಿದರೆ ಅನುಭವ ಜ್ಞಾನವು ಕ್ರಮೇಣ ಸಾಧ್ಯವಾಗುವುದು.
ಹ್ಮ್. ಹ್ಮ್. ಹ್ಮ್.
ಎಷ್ಟೆಷ್ಟು ಊಟವನ್ನ ವಿಶ್ವಾಸದಿಂದ ತಿಂತೀವಿ ಅಷ್ಟಷ್ಟು ಹೊಟ್ಟೆ ತುಂಬಿ ಆನಂದ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತವೆ.
ಹ್ಮ್. ಹ್ಮ್.
ಹಸಿವು ಬಾಳಾಗ್ಯದ, ತಿನ್ಲಿಕ್ಕೆ ಅನ್ನ ತಂದಿಟ್ಟರ
ಹ್ಮ್.
ಆ ಅನ್ನವನ್ನ ಕೊಟ್ಟವರ ಮೇಲೆ, ಅನ್ನದ ಮೇಲೆ ಅವಿಶ್ವಾಸವನ್ನ ಮಾಡಿದ್ದಾದರೆ ನಾವು ಊಟ ಮಾಡ್ಲಿಕ್ಕೂ ಆಗಲ್ಲ, ಹೊಟ್ಟೆಯಂತೂ ಮೊದಲೇ ತುಂಬಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಅವಿಶ್ವಾಸ ಮಾಡಿವಂತ.
ಹ್ಮ್.
ಅದರಂತೆ ಗುರು ಹೇಳುವಂತ ಹಿತವಚನ
ಹ್ಮ್.
ಮತ್ತು ಅದಕ್ಕೆ ಹಿತವನ್ನ ಬಯಸುವ ಶಾಸ್ತ್ರಗಳಲ್ಲಿ
ಹ್ಮ್.
ಮುಂದೆ ಇದ್ರೂ ಕೂಡ ನಮಗೆ ಆನಂದ ಪ್ರಾಪ್ತಿ ಆಗಲಿಲ್ಲ ಅಂದ್ರೆ
ಹ್ಮ್.
ಅವಿಶ್ವಾಸ ಆದಂತ ಅರ್ಥ.
ಹ್ಮ್.
ವಿಶ್ವಾಸ ಇದ್ರೆ
ಹ್ಮ್.
ಹೊಟ್ಟೆ ತುಂಬ್ತಿತ್ತು.
ಹ್ಮ್.
ಅದಕ್ಕೆ ವಿಶ್ವಾಸ ಇದ್ದಿದ್ರೆ ಶಾಸ್ತ್ರಜ್ಞಾನ ಅರ್ಥ ಆಗ್ತಿತ್ತು.
ಹ್ಮ್.
ಹೀಗೆ ಅದರ ವಾ ಅದರ ಪ್ರಯೋಜನವನ್ನು ಪಡೆಯಬೇಕು.
ಹ್ಮ್.
ಎದರಿಂದ? ಶ್ರದ್ಧೆಯಿಂದ
ಹ್ಮ್.
ಮತ್ತು ಗಹನವಾದ ಶಾಸ್ತ್ರ ಅಧ್ಯಯನ ಅಭ್ಯಾಸದಿಂದ
ಹ್ಮ್.
ಸೂಚಿತವಾದ ಪರತತ್ವವನ್ನ ಗ್ರಹಿಸಲು ಅಗತ್ಯವಾದ ನಂಬಿಕೆಯೇ
ಹ್ಮ್. ಹ್ಮ್.
ಶ್ರದ್ಧೆ ಶ್ರದ್ಧೆ ಎನಿಸುವುದು.
ಹ್ಮ್.
ನಮ್ಮ ಇದು ಪಾರಮಾರ್ಥಿಕ ಅಷ್ಟೇ ಅಲ್ಲಮ್ಮ,
ಹ್ಮ್.
ಈ ನಂಬಿಕೆ, ವಿಶ್ವಾಸ, ಶ್ರದ್ಧೆ ಎನ್ನುವುದು
ಹ್ಮ್.
ನಮ್ಮ ನಿತ್ಯ ಜೀವನದಲ್ಲಿಯೂ ಕೂಡ ಈ ನಂಬಿಕೆ ಅತ್ಯಗತ್ಯ.
ಹ್ಮ್.
ಕಾರಣ
ಹ್ಮ್.
ಈ ವಿಶ್ವಾಸ ಒಂದು ಇದ್ದಿಲ್ಲ ಅಂದ್ರೆ
ಹ್ಮ್.
ಜಗತ್ತಿನಲ್ಲಿ ಯಾವ ವ್ಯವಹಾರವನ್ನು ಕೂಡ
ಹ್ಮ್.
ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್.
ಅದಕ್ಕೆ ಇವತ್ತು ಹೇಳ್ತಿದ್ದೆ ನಾನು, ಯಾರು ಕೇಳಿದ್ರಮ್ಮ,
ಹ್ಮ್.
ರೋಗಿಗೆ ವೈದ್ಯನ ಮೇಲೆ ವಿಶ್ವಾಸ ಇರ್ಬೇಕು.
ಹ್ಮ್.
ನಾನು ರೋಗಿಯಾಗಿ ಆಸ್ಪತ್ರೆಗೆ ಹೋದಾಗ
ಹ್ಮ್.
ಅಲ್ಲಿಯ ವೈದ್ಯರು ನಮಗೆ ಯಾವ ರೀತಿ ಹೇಳುತ್ತಾರೆಯೋ
ಹ್ಮ್.
ಆ ಪ್ರಕಾರವೇ ನಾವು ನಡೆದುಕೊಂಡರೆ ನಮಗೆ ಯಾವುದೇ ರೀತಿಯ ವ್ಯತಿರಿಕ್ತ ಆಗೋದಿಲ್ಲ.
ಹ್ಮ್. ಹ್ಮ್.
ಮತ್ತ ಅವರ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ
ಹ್ಮ್.
ಬಹಳ ಗದ್ದಲ ಆಗ್ತದೆ.
ಹ್ಮ್.
ಅದರಿಂದ ಅನಂತ ಚಿಂತನೆಗಳು, ಯೋಚನೆಗಳು ಪ್ರಾರಂಭ ಆಗ್ತವೆ.
ಹ್ಮ್.
ಅದಕ್ಕೆ ನಿನ್ನೆ ಡ್ಯಾಡಿ ನಾವು ರಾಮಪ್ಪ ಸರ್ ಹತ್ರ ಹೋದಾಗಮ್ಮ
ಹ್ಮ್.
ಒಂದು ಐದು ನಿಮಿಷ ಅವರು ಬಹುಶಃ ಮಾತಾಡೋದಂತ ಕಾಣಿಸ್ತದೆ.
ಹ್ಮ್.
ಯಾಕಂದ್ರೆ ನಾವು ಮಾಡುವಂತ ಚಿಕಿತ್ಸೆಯಲ್ಲಿ ಕೆಲವು ಜನಕ್ಕೆ ವಿಶ್ವಾಸವೇ ಇಲ್ಲ.
ಹ್ಮ್.
ಕಾರಣ ಅದು ರೋಗ ಸಣ್ಣದಾದ್ರಿ ದೊಡ್ಡದ ಯಾಕೆ ಮಾಡ್ತಾರೆ
ಹ್ಮ್.
ಅಂತ, ಇಷ್ಟು ಖರ್ಚಾಗ್ತದಂದ್ರೆ ಎಲ್ಲಾ ಲೆಕ್ಕಪತ್ರ ಮಾಡ್ತಾರ, ಇದಕ್ಕೆ ಇಷ್ಟ ಯಾಕೆ ಹಣ ರೀ, ಸ್ವಲ್ಪರಲ್ಲೇ ಆಗ್ತದ ಅಂತ ವಿಚಾರ ಮಾಡೋರು.
ಹ್ಮ್. ಹ್ಮ್. ಹ್ಮ್.
ಈ ಅನಂತ ರೀತಿಯ ಪ್ರಶ್ನೆಗಳನ್ನ ನಮ್ಮಿಂದ ಹಾಕಿ ಮೂವತ್ತು ವರ್ಷದಲ್ಲಿ ಸಾಕಷ್ಟು ಜನರನ್ನ ನಾನು ನೋಡೀನಿ ಅಂತ.
ಹ್ಮ್. ಹ್ಮ್.
ಯಾಕಂದ್ರೆ ಅವರಿಗೆ ನಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂತ.
ಹ್ಮ್.
ಅಂತ ರೋಗಿಗೆ ಎಂತ ಉಪಚಾರ ಮಾಡಿದ್ರು ಕೂಡ ಆನಂದ ಆಗೋದಿಲ್ಲ.
ಹ್ಮ್.
ಅವನಿಗೆ ಪರವಾಗಿಲ್ಲಪ್ಪ, ನಾ ಆಸ್ಪತ್ರೆಗೆ ಹೋದೆ ನನಗೆ ವಾಸಿ ಆಗ್ತದಂತ ವಿಶ್ವಾಸ ಇಲ್ಲದೆ ಇದ್ರೆ
ಹ್ಮ್.
ಆ ಚಿಕಿತ್ಸೆ ಬೇಗ ಫಲಕಾರಿ ಆಗೋದಿಲ್ಲ.
ಹ್ಮ್.
ಆ ವಿಶ್ವಾಸ ಇತ್ತು ಅಂದ್ರೆ ತಕ್ಷಣ ಮನುಷ್ಯನೇ ಆರಾಮಾಗ್ತಾನೆ.
ಹ್ಮ್.
ಅದಕ್ಕೆ ರೋಗಿಗೆ
ಹ್ಮ್.
ವೈದ್ಯನಲ್ಲಿ ವಿಶ್ವಾಸ ಇರಬೇಕು,
ಹ್ಮ್.
ಶಿಷ್ಯರಿಗೆ ಗುರುವಾಕ್ಯ ಶಾಸ್ತ್ರಗಳಲ್ಲಿ ವಿಶ್ವಾಸ ಇರಬೇಕು.
ಹ್ಮ್.
ಅಂದಾಗ ಮಾತ್ರ ಬೇಗ ಬೇಗ ಬೇಗ
ಹ್ಮ್.
ಆ ರೋಗ ನಿವೃತ್ತಿಯಾದಂತೆ ಇಲ್ಲಿ ಕೂಡ ಬೇಗ ಬೇಗ ಭವರೋಗ ನಿವೃತ್ತಿಯಾಗುವುದು.
ಹ್ಮ್. ಹ್ಮ್.
ಹೀಗೆ ಒಂದು ದೃಷ್ಟಾಂತ ಕೊಡ್ತಾರಮ್ಮ.
ಹ್ಮ್. ಹ್ಮ್.
ಇದು ನಿತ್ಯ ಜೀವನದಲ್ಲಿ ಬೇಕು ಅಂತ ಅರ್ಥ.
ಹ್ಮ್.
ಒಂದು ಸಲ ಒಬ್ಬ ಸ್ನೇಹಿತನು
ಹ್ಮ್.
ತನ್ನ ಪ್ರಣಯ ಪ್ರಸಂಗವನ್ನು ಅಥವಾ ತನ್ನನ್ನು ಯಾರೋ ದೂಷಿಸಿದ ಸಂಗತಿಯನ್ನು
ಹ್ಮ್.
ನನ್ನೊಡನೆ ಹೇಳಿಕೊಳ್ಳುತ್ತಾನೆ ಎಂದು ಇಟ್ಟುಕೊಳ್ಳೋಣ.
ಹ್ಮ್.
ಒಬ್ಬ ಗೆಳೆಯ ಆಗಲಿ ಒಬ್ಬ ಗೆಳತಿ ಆಗಲಿ
ಹ್ಮ್.
ತನ್ನ ಅನಂತ ಪ್ರಸಂಗಗಳು ಜರಿ ಹೋದುವನ್ನ
ಹ್ಮ್.
ಅಥವಾ ತನಗೆ ಯಾರಿಂದ ಯಾವ ರೀತಿ ಅನ್ಯಾಯಕ್ಕೊಳಪಟ್ಟಿದ್ದೇನೋ ಅನ್ನುವ ಸಂಗತಿಯನ್ನ ನನಗ ಹಂಚಿಕೊಳ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅವನ ಮಾತುಗಳಿಂದ ಅವನಿಗಾದ ಅನುಭವದ ಪೂರ್ಣ ಅರಿವು
ಹ್ಮ್.
ನನಗಾಗೋದಿಲ್ಲ ನೋಡಮ್ಮ.
ಹ್ಮ್.
ಅವನ ಮಾತುಗಳಿಂದ ಅವನಿಗಾದ ಅನುಭವ ಸತ್ಯ.
ಹ್ಮ್.
ಯಾರೋ ದೂಷಣೆ ಮಾಡಿರ್ತಾರ, ಇನ್ನು ಇನ್ನೂನು ಮಾಡಿರ್ತಾರ,
ಹ್ಮ್.
ಆದರೆ ಅವನಿಗಾದಷ್ಟು ಅನುಭವ ನನಗಾಗೋದಿಲ್ಲ.
ಹ್ಮ್.
ಯಾಕಂದ್ರೆ ನಾ ಕೇಳೋವನಷ್ಟೇ.
ಹ್ಮ್.
ಆದರೆ ಅವನ ಮಾತಿನಲ್ಲಿ
ಹ್ಮ್.
ನನಗೆ ಇರುವಂತ ವಿಶ್ವಾಸ ಅಥವಾ ನಂಬಿಕೆ ಇದ್ರೆ
ಹ್ಮ್.
ಅವನಿಗಾದ ಅನುಭವ ನನಗೂ ಆದಂಗ ಆಗ್ತದೆ.
ಹ್ಮ್. ಹ್ಮ್.
ಹೌದಲ್ರಿ?
ಹೌದು.
ಏ ಅವ್ರಿಗೆ ಎಷ್ಟು ಕಷ್ಟ ಆಗದ ನನಗಾದಂಗ್ರಿ, ನಿನಗೆ ಕಷ್ಟ ಆದ್ರೆ ನನಗಾದಂಗ ಅಂತ ಹೇಳ್ತೇವಿ.
ಹ್ಮ್. ಹ್ಮ್.
ಯಾಕೆಂದ್ರೆ ಅವ ಆ ಗೆಳ ಗೆಳತಿ ಗೆಳತಿಯ ವಿಶ್ವಾಸ, ಗೆಳೆಯ ಗೆಳೆಯನ ವಿಶ್ವಾಸವೇ ಇದಕ್ಕೆಲ್ಲ ಕಾರಣ.
ಹ್ಮ್. ಹ್ಮ್.
ಆ ರೀತಿ ಮಾತಿನಲ್ಲಿ ನನಗಿರುವ ಶ್ರದ್ಧೆಯಿಂದ
ಹ್ಮ್.
ಅವನ ಅನುಭವದ ವಿವರವು ಸ್ವಲ್ಪ ಮಟ್ಟಿಗೆ ಮನದಟ್ಟಾಗುತ್ತದೆ.
ಹ್ಮ್.
ನಿತ್ಯ ಜೀವನದಲ್ಲಿ ನನ್ನ ಶ್ರದ್ಧೆಯಿಂದ
ಹ್ಮ್.
ಕವಿಯ ಸುಂದರ ಕಲ್ಪನೆಗಳನ್ನು ನಾನೂ ಕಾಣಬಹುದು.
ಹ್ಮ್.
ನನ್ನ ವಿಶ್ವಾಸದಿಂದ ವರ್ಣಚಿತ್ರದ ಬಣ್ಣ ಬಣ್ಣಗಳ ರೇಖೆಗಳಲ್ಲಿ
ಹ್ಮ್.
ಕಲಾವಿದನ ಅನುಭವವು ನನಗೆ ಗೋಚರವಾಗುವುದು.
ಹ್ಮ್.
ನಾನು ಬರೆದಿಲ್ಲ ಮದನ,
ಹ್ಮ್.
ಯಾರೋ ಒಬ್ಬ ಕಲಾವಿದ ರಚಿಸಿದಂತ ರೇಖೆಗಳಲ್ಲಿ ಎಂಥ ಅದ್ಭುತವಾದ ಚಿತ್ರದ ಅನುಭವ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿಯಾಗಿ ಮಹಾವಿಶಾಲ ದೃಶ್ಯದಿಂದ ನಾವು ನೋಡಬಹುದು.
ಹ್ಮ್. ಹ್ಮ್.
ಲೌಕಿಕ ವ್ಯವಹಾರದಲ್ಲೇ ಶ್ರದ್ಧೆ ಇದ್ದಾಗ ಮಾತ್ರ ಪ್ರತಿಯೊಂದನ್ನು ತಿಳಿಲಿಕ್ಕೆ ಬರ್ತದೆ.
ಹ್ಮ್.
ನಂಬಿಕೆ ಇದ್ದಿಲ್ಲ ಅಂದ್ರೆ ಏನು ತಿಳಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಅದಕ್ಕ
ಹ್ಮ್.
ಅಚಲ ಶ್ರದ್ಧೆಯಿಂದ ಶಾಸ್ತ್ರಗಳ ಅರ್ಥ ಗರ್ಭಿತ ವಾಕ್ಯಗಳಲ್ಲೂ
ಹ್ಮ್.
ಅವುಗಳ ಸ್ವಾರಸ್ಯಕರವಾದ ರಹಸ್ಯ ಅರ್ಥವಾದ ವಿವರಣೆಯನ್ನ ಒಳಗೊಂಡ ಗುರುವಿನ ಉಪದೇಶದಲ್ಲೂ ಅಡಗಿರುವ ಅಥವಾ ಗುಪ್ತವಾಗಿರುವ ಎಂಥ ಸತ್ಯ ದರ್ಶನದ ಸುಂದರ ನೋಟವನ್ನ ಕಾಣಬಹುದು ಎಂಬುದನ್ನ ನೀವೇ ವಿಚಾರ ಮಾಡಿ. ಅದಕ್ಕಾಗಿ ಶಾಸ್ತ್ರಸ್ಯ ಗುರುವಾಕ್ಯಸ್ಯ ಯಾವಾಗಲೂ ಸತ್ತತ್ತು ಬುದ್ಧಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ನಮ್ಮ ಏಳಿಗೆಗಾಗಿ, ನಮ್ಮ ಉಪಕಾರಕ್ಕಾಗಿ, ನನ್ನ ಶ್ರೇಷ್ಠತೆಗಾಗಿ ಮಾನವ ಜನ್ಮದ ಉದ್ಧಾರವನ್ನ ಮಾಡಿಕೊಂಡು ಈ ಬದುಕನ್ನ ಸುಂದರಗೊಳಿಸಿ ಭಗವಂತನನ್ನ ಕಾಣುವುದೇ ಮುಖ್ಯವಾದ ಉದ್ದೇಶ. ಈ ಉದ್ದೇಶಗಳಲ್ಲಿ ನಾವು ಅಚಲವಾದ ಶ್ರದ್ಧೆ ನೀಡಬೇಕಂತ ಬಹಳಷ್ಟು ವಿಶ್ವಾಸ ನಂಬಿಕೆ ಇಡಬೇಕಾಗತ್ತೆ. ಈ ನಂಬಿಕೆ ವಿಶ್ವಾಸದಿಂದ ನಾವು ಪ್ರಪಂಚವನ್ನಾಗಲಿ, ಒಂದು ವೇಳೆ ಪ್ರಪಂಚದಲ್ಲಿ ಕುರುಡು ನಂಬಿಕೆ ನಡೀತದೆ, ನಮ್ಮ ಕುರುಡು ನಂಬಿಕೆ ಅದು. ಏ ಅವರು ಹೇಳ್ತಾರಂತ ನಾವು ಹೇಳೋದು, ಅವರು ಏನಾದ್ರು ತಗೊಂತಾರ ಚೆನ್ನಾಗಿದೆ ಅಂದಾಗ ನಾವು ತಗೋದು. ಈ ರೀತಿ ಪ್ರಪಂಚದ ಕುರುಡು ನಂಬಿಕೆ ಹೆಚ್ಚು ಕಡಿಮೆ ನಡೀತದೆ. ಆದ್ರೆ ಪರಮಾರ್ಥ ಪಾರಮಾರ್ಥದಲ್ಲಿ ಆತ್ಮ ಅನಾತ್ಮ ವಿಚಾರವನ್ನ ಮಾಡುವಂತ ಸಂದರ್ಭದಲ್ಲಿ ಶಾಸ್ತ್ರ ಮತ್ತು ಗುರುವಾಕ್ಯ ಇವೆರಡರಿಂದ ನಿರ್ಣಯಿಸಲ್ಪಟ್ಟಂತ ನಿಶ್ಚಯ ಮಾಡಿರುವಂತ ಅನುಭವದ ವಾಕ್ಯಗಳೇನಾವಮ್ಮ, ಆ ವಾಕ್ಯಗಳಲ್ಲಿ ಮಾತ್ರ ಯಾವಾಗಲೂ ಶ್ರದ್ಧೆಯನ್ನ ವಿಶ್ವಾಸವನ್ನು ಇಡಬೇಕು. ಇದ್ದಾಗ ಮಾತ್ರ ಆತ್ಮ ವಸ್ತುವಿಗೆ ಈ ಶ್ರದ್ಧೆ ಅನ್ನುವಂಥದ್ದು ಇದು ಒಂದು ಕೂಡ ಸಾಧನವಾಗಬಹುದು ಅಂತ ಹೇಳಿದ್ರು. ಯಾವ ದೇಶದಲ್ಲಿ ಆಗಲಿ ನಾಸ್ತಿಕರು ಮತ್ತು ಅವರು ಯಾವಾಗಲೂ ಪವಿತ್ರವಾದ ಶಾಸ್ತ್ರ ಕಾರ್ಯವನ್ನ ಕಟುವಾಗಿ ಟೀಕಿಸಿ ಸ್ವತಂತ್ರವಾಗಿ ಚಿಂತನೆ ಮಾಡಬೇಕೆಂಬ ಅಭಿಪ್ರಾಯವನ್ನ ಮುಂದೊಡ್ಡುತ್ತಾರೆ. ಇದನ್ನ ತಿಳ್ಕೊಂಬಕ ಗುರುಗಳು ಯಾಕೆ ಬೇಕು, ಶಾಸ್ತ್ರ ಯಾಕೆ ಬೇಕು, ಸ್ವತಃ ನಾವು ಸ್ವಲ್ಪ ಆಲೋಚನೆ ಮಾಡಿದ್ರೆ ತಿಳಿಬಹುದು ಅನ್ನುವಂತ ಗೊಡ್ಡು ವಾದವನ್ನ ಮುಂದೊಡ್ತಾರ ಅವರು.
ಈ ರೀತಿ ಸ್ವತಂತ್ರವಾಗಿ ವಿಚಾರ ಮಾಡಬೇಕೆಂಬುದು ಒಪ್ಪತಕ್ಕದ್ದೇ, ಒಪ್ಪಬಹುದು.
ಹ್ಮ್. ಹ್ಮ್. ಹ್ಮ್.
ಆದರೆ ಎಲ್ಲ ಮತ ಸಿದ್ಧಾಂತಗಳನ್ನ ಕಣ್ಣು ಮುಚ್ಚಿಕೊಂಡು ಮೂಢ ನಂಬಿಕೆಯಿಂದ ಒಪ್ಪಿಕೊಳ್ಳಬೇಕೆಂದು ಎಲ್ಲೂ ಹೇಳಿಲ್ಲ, ಯಾರು ಹೇಳಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮೂಢನಂಬಿಕೆಯಿಂದ ವಿಚಾರ ಮಾಡಬೇಡ್ರಿ ಅಂದ್ರ ಅವರು.
ಹ್ಮ್.
ಇವೆಲ್ಲ ಮೂಢನಂಬಿಕೆಯಿಂದ ಹೇಳ್ತಕ್ಕಂತ ಕೆಲವು ಮೂರ್ಖರ ಮಾತು.
ಹ್ಮ್.
ಗುರು ಯಾಕೆ ಬೇಕು, ಶಾಸ್ತ್ರ ಯಾಕೆ ಬೇಕು,
ಹ್ಮ್.
ಚಿಂತನೆ ಯಾಕೆ ಮಾಡಬೇಕು, ಪುಣ್ಯ ಯಾಕೆ ಮಾಡಬೇಕು, ಧರ್ಮ ಯಾಕೆ ಮಾಡಬೇಕು,
ಹ್ಮ್. ಹ್ಮ್.
ಇವೆಲ್ಲ ಸಾಮಾನ್ಯವಾದಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸುವಂತ ವ್ಯಕ್ತಿಗಳು ಜಗತ್ತಿನಲ್ಲಿ ಉಂಟು.
ಹ್ಮ್. ಹ್ಮ್.
ಆದರೆ ಎಲ್ಲಾ ಮತದ ಶಾಸ್ತ್ರಗಳನ್ನ ಸಿದ್ಧಾಂತಗಳನ್ನ ಕಣ್ಣು ಮುಚ್ಚಿಕೊಂಡು ಮೂಢನಂಬಿಕೆಯಿಂದ ಒಪ್ಪಿಕೊಳ್ಳಬೇಕೆಂದು ಯಾರು ಹೇಳೋದಿಲ್ಲ.
ಹ್ಮ್. ಹ್ಮ್.
ವಿಚಾರ ಮಾಡಿ ನೋಡ್ರಿ, ಅದ್ರಲ್ಲಿ ಸತ್ಯತೆ ಇತ್ತು ಅಂದ್ರೆ ಅದನ್ನ ಒಪ್ರಿ.
ಹ್ಮ್. ಹ್ಮ್.
ಸತ್ಯ ಇದ್ರೆ ಒಪ್ಲೇಬೇಕು ಅದನ್ನ.
ಹಾ.
ಆದರೆ ಅಸತ್ಯವಾದ ಮಾತನ್ನ ಒಪ್ಪಿದರೆ ಅದು ಒಂದು ಮೂಢನಂಬಿಕೆ.
ಹ್ಮ್.
ಆದರೆ ನಿಜವಾಗಿ ನಮ್ಮ ಶಾಸ್ತ್ರಕ್ಕೆ ಅಪಚಾರವಾಗಿರುವುದು
ಹ್ಮ್.
ಬಹಳ ವಿಶ್ವಾಸವುಳ್ಳ ಸಂಪ್ರದಾಯ ಸಂಪ್ರದಾಯಸ್ಥರಂತೆ
ಹ್ಮ್.
ಜನರಿಗೆ ನಟನೆ ಮಾಡಿ ಜನರಿಗೆ ಜನರ ಕಣ್ಣಿಗೆ ಮಣ್ಣನ್ನ ಎರಚಿ ರಹಸ್ಯವಾಗಿ
ಹ್ಮ್. ಹ್ಮ್.
ಗುಪ್ತವಾಗಿ ಬಹು ತುಚ್ಛವು ಕನಿಷ್ಠವಾದಂತ ಹೇಯ ಅಂದ್ರೆ ನರಕರೂಪವಾಗಿರುವಂತ
ಹ್ಮ್. ಹ್ಮ್.
ಕೆಲವು ಕಾರ್ಯಗಳಲ್ಲಿ ವರ್ತಿಸುವುದು. ಅದರಿಂದ
ಹ್ಮ್.
ಅಂಥ ಕಪಟ ವೇದಾಂತಗಳಿಂದ ಶಾಸ್ತ್ರಕ್ಕೆ ಕಳಂಕ ಬರುತ್ತದೆ.
ಹ್ಮ್.
ನೋಡಮ್ಮ, ಅವ್ರು ವೇದಾಂತ ಶಾಸ್ತ್ರದಲ್ಲೇ ಹೇಳ್ಬಿಟ್ರು.
ಹ್ಮ್.
ಇಂಥವ್ರು ವೇದಾಂತ ಹೇಳೋರಲ್ಲಿ ಇಂಥವ್ರು ಯಾರು ಅಂತ ಹೇಳಿದಂಗಾಯ್ತು.
ಹ್ಮ್.
ಅಂಥವ್ರು ವೇದಾಂತಿಗಳಂತ ಹೇಳಿ
ಹ್ಮ್.
ಕಪಟತ್ವದಿಂದ ನಟನೆ ಮಾಡಿ ಹೇಯವಾದ ಕೃತ್ಯಗಳನ್ನ ಮಾಡ್ತಾ ಇದ್ದರೆ ಅಂಥ ವೇದಾಂತಿಗಳ ಮಾತನ್ನು ಕೂಡ ಒಪ್ಪಬಾರ್ದಂದ್ರು.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಶುದ್ಧ ವೇದಾಂತಿಲ್ಲಮ್ಮ.
ಹೌದು.
ಶುದ್ಧ ವೇದಾಂತಿ ಅಂದ್ರೆ
ಹ್ಮ್.
ತನ್ನ ಜೀವನದಲ್ಲಿ ಪರತತ್ವಕ್ಕೆ ಬೇಕಾದಂತ ಸಕಲ ಸಾಧನೆಗಳನ್ನ
ಹ್ಮ್
ತಾನು ಅಳವಡಿಸಿಕೊಂಡು
ಹ್ಮ್
ಪ್ರಸಂಗ ಬಂದಾಗ ತನಗೆ ಬೇಕಾದವರಿಗೆ ಹೇಳಬೇಕೆಂದಾಗ
ಹ್ಮ್
ತಾನು ನಡೆ ನುಡಿಯನ್ನ ಮೊದಲೇ ತಂದುಕೊಂಡು ಅದರಂತೆ ಶಿಷ್ಯರಿಗೆ ಬೋಧ ಮಾಡ್ತಾ ಇದ್ರೆ ಅವನು ಬೋಧ ಗುರು,
ಹ್ಮ್ ಹ್ಮ್
ಅವನಿಗೆ ಗುರು ಅಂತೇಳಿ ಆತನ ಮಾತನ್ನ ಒಪ್ಪಿಕೊಳ್ಬೇಕಂತ ಅರ್ಥ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಶಾಸ್ತ್ರಕ್ಕೆ ಕಳಂಕ ಬರುತ್ತದೆ.
ಹ್ಮ್
ಈ ರೀತಿ ಸಮಾಜವನ್ನು ಪರಿಶೀಲಿಸಿದಾಗ
ಹ್ಮ್
ಎರಡು ರೀತಿಯ ಅಥವಾ ಪ್ರಕಾರದ ಪಂಗಡದವರು ಕಂಡು ಬರುತ್ತಾರೆ.
ಹ್ಮ್
ಮೊದಲನೆಯವರು ಶ್ರದ್ಧಾವಂತರು,
ಹ್ಮ್
ಎರಡನೆಯದವರು ಅಶ್ರದ್ಧಾವಂತರು.
ಹ್ಮ್
ಮತ್ತು ಈ ಶ್ರದ್ಧಾವಂತರಲ್ಲಿ ಎರಡು ಪ್ರಕಾರ.
ಹ್ಮ್
ವಿಚಾರ ಮಾಡುವ ಅಭ್ಯಾಸವೇ ಇಲ್ಲದೆ
ಹ್ಮ್
ಮೂಢ ನಂಬಿಕೆಯುಳ್ಳ ಜನ
ಹ್ಮ್
ಮತ್ತು ವಿಚಾರವಂತರು ವಿವೇಚನಾಶೀಲರು ಆಗಿದ್ದು
ಹ್ಮ್
ಬುದ್ಧಿಯುಕ್ತವಾದ
ಹ್ಮ್
ಶ್ರದ್ಧೆಯುಳ್ಳವರು
ಹ್ಮ್
ಈ ಎರಡನೆಯ ಪಂಗಡಕ್ಕೆ ಸೇರಿದ ಯೋಚನಾ ಪರರಾದವರು.
ಹ್ಮ್
ಈ ರೀತಿ ಯಾರು ವಿಚಾರ ಮಾಡುವ ಅಭ್ಯಾಸಕ್ಕೆ ಹೋಗಂಗಿಲ್ಲ ಅವರು.
ಹ್ಮ್
ಹಿಂಗ್ ಹೇಳದಲ್ಲ ಶಾಸ್ತ್ರ ಅಂದು ಮುಂದೆ ಹೋಗ್ಬಿಟ್ರ ಅವ್ರು.
ಹ್ಮ್
ಆ ರೀತಿ ವಿಚಾರವನ್ನ ಮಾಡದೆ
ಹ್ಮ್
ಹೋಗೋರು ಒಂದು ರೀತಿ.
ಹ್ಮ್
ಬುದ್ಧಿ ಶ್ರದ್ಧೆಯಿಂದ
ಹ್ಮ್
ಯೋಚನಾ ಪರರಾದವರು ಇನ್ನೊಂದು ಪ್ರಕಾರ.
ಹ್ಮ್
ಈ ರೀತಿ ಮಾನವನ ಜೀವನದ ಸೌಂದರ್ಯವನ್ನ
ಹ್ಮ್
ಉದಾತ್ತ ಧ್ಯೇಯವನ್ನು ಶ್ರೇಷ್ಠ ಜೀವನವನ್ನು
ಹ್ಮ್
ಮೆಚ್ಚಬಲ್ಲರು.
ಹ್ಮ್
ಅಂಥವರು
ಹ್ಮ್
ಅಂಧ ಶ್ರದ್ಧೆಯುಳ್ಳವರನ್ನಾಗಲಿ
ಹ್ಮ್
ವೇದಾಂತಿಗಳಂತೆ ಸೋಗು ಹಾಕುವವರನ್ನಾಗಲಿ ಎಂದು ಸಹಿಸುವುದಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಎಂದು ಒಪ್ಪಂಗಿಲ್ಲ ಅವರು.
ಹ್ಮ್
ನೀವು ಬೇಕಾದ ವೇದಾಂತ ಹೇಳಿರು,
ಹ್ಮ್.
ವೇದಾಂತ ಸಿದ್ಧಾಂತಕ್ಕ ಅಪಚಾರವಾಗದಂತೆ
ಹ್ಮ್.
ನಮ್ಮ ನಡೆ ನುಡಿಗಳು ಒಂದಾಗಿ
ಹ್ಮ್.
ಮುಂದೆ ಸಾಗಿತ್ತು ಅಂದ್ರೆ ಅದನ್ನ ಒಪ್ಪಬೇಕು ವಿನಃ ಎಲ್ಲಾ ವೇದಾಂತಿಗಳನ್ನ ಒಪ್ಪಕೂಡದು ಅಂತ ಅವರೇ ಸ್ಪಷ್ಟವಾಗಿ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಈ ರೀತಿಯಾಗಿ ವಿಚಾರಶೀಲರು, ಹೌದು ಈ ರೀತಿ ವೇದ ಹೇಳ್ತದ, ಗುರು ಹೇಳ್ತದ, ಶಾಸ್ತ್ರ ಹೇಳ್ತದ, ಅನುಭವಕ್ಕೂ ಕೂಡ ಇದು ಸತ್ಯ ಅದ ಅವ್ರು ಹೇಳೋದು ಅಂತ ಗೊತ್ತು ಆಗಿತ್ತು ದೃಢವಾಗಿ ಅಂದ್ರೆ ಇನ್ನೊಬ್ಬ ವೇದಾಂತಿಯ
ಹ್ಮ್. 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 ಹ್ಮ್.
ಮರಳು ಮಾತಿಗೆ,
ಹ್ಮ್.
ಕಪಟತ್ವದ ನಾಟಕಕ್ಕೆ ಎಂದೂ ಮರಳು ಆಗುವುದಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಅವನ ಆಟ ಇವನಲ್ಲಿ ನಡೆಯಂಗಿಲ್ಲ ಮನ.
ಹ್ಮ್.
ಈ ರೀತಿಯಾಗಿ ಶ್ರದ್ಧೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಬಂದ್ರಮ್ಮ.
ಹ್ಮ್. ಹ್ಮ್.
ನಾಳೆಯ ದಿನ ಮುಂದಿನ ಶ್ಲೋಕವನ್ನ ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣ.
ಹ್ಮ್. ಹ್ಮ್.